ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ಫೀಡಿಂಗ್ ಇವತ್ತು ಸ್ಟಾಪ್ ಮಾಡಿಸಿದ್ದೀನಿ ಅಂತ. ಅದಾದ್ಮೇಲಿಂದ ಏನಾಯಿತು, ಪಾಪು ಅತ್ನಾ ಇಲ್ಲ ನನಗೆ ಪೇಯ್ನ್ ಎಲ್ಲ ಬಂತಾ, ಅದನ್ನೆಲ್ಲ ಈ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. Friday morning one time feed ಮಾಡಿ ಅವ್ನು ಎದ್ಮೇಲೆ ಆಮೇಲಿಂದ ಸ್ಟಾಪ್ ಮಾಡಿಸಿದ್ದು. ಬೇವಿನ ರಸ ಹಚ್ಚಿದ್ದೆ ನಾನು. ಆಮೇಲಿಂದ ಅವ್ನು ಕುಡಿಯೋದೇ ಬಿಟ್ಬಿಟ್ಟ. ನಾನೇ ಫೋರ್ಸ್ ಮಾಡಿ ಕೊಡೋಕೆ ಹೋದ್ರು ಬೇಡ ಬೇಡ ಅಂತ ಅನ್ನೋನು. ಬಟ್ ಬೆಳಗ್ಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಬೆಳಗ್ಗೆ ಹೆಂಗೋ ಮಾಡಿ ಮೈಂಡ್ ಡೈವರ್ಟ್ ಮಾಡಿಬಿಡ್ಬೋದು ಮಕ್ಳದು. ಬಟ್ ನೈಟ್ ಟೈಮ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಅವ್ರು ಮಲಗಲಿಲ್ಲ ಅಂತ ಅಂದರೂ ಒಂದು ಸ್ವಲ್ಪ ಹೊರಗಡೆ ಎಲ್ಲ ಚೆನ್ನಾಗಿ ಆಟಾಡ್ಸಿದ್ರೆ ಸುಸ್ತಾಗಿ ಅವರೇ ಮಲ್ಕೊಬಿಡ್ತಾರೆ. ಬಟ್ ನೈಟು ಒಂದಿನನೂ ಅವ್ನು ಹಾಲು ಕುಡಿದಾನೆ ಮಲಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ನೈಟ್ ತುಂಬ ಪ್ರಾಬ್ಲಮ್ ಆಯಿತು. ಫಸ್ಟೇ ಅಂತೂ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ನು ಅಳೋದು ನೋಡಿದ್ರೆ ಹೊಟ್ಟೆಲ್ಲ ಉರಿತಾ ಇತ್ತು, ಹಾಲು ಕೊಟ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವತ್ತಾದರೂ ಒಂದಿನ ಬಿಡಿಸ್ಲೇಬೇಕು. ಎಲ್ಲ ಅಮ್ಮಂದಿರಿಗೂ ಇದೊಂಥರ ಟಫ್ ಫೇಸ್ ಅಂತ ಅನಿಸುತ್ತೆ. ಫೀಡಿಂಗ್ ಸ್ಟಾಪ್ ಮಾಡ್ಸೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಒಂಥರ ನಮಗೆ ಪೇನ್ ಇದ್ರು ನಾವು ಹೆಂಗೋ ತಡ್ಕೊಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಮಕ್ಕಳು ಅಳೋದನ್ನ ನೋಡಿ ಅಯ್ಯೋ ನಾವು ಅವ್ರ ಹಾಲು ಕಿತ್ಕೊಂತ ಇದ್ದೀವೇನೋ, ಕೊಟ್ಬಿಡೋಣ ಅತ್ತಗಿ ಅಳೋದಾದ್ರೂ ನಿಲ್ಲಿಸ್ತಾರೆ, ಕೊಡೋಣ ಅಂತ ಅನಿಸ್ತಾ ಇರುತ್ತೆ. ನನಗಂತೂ ಅವತ್ತು ನೈಟು ಎಷ್ಟು ಹೊಟ್ಟೆ ಉರಿತಾ ಇತ್ತು ಅಂತಂದರೆ ಅವ್ನು ಅಳೋದು ನೋಡಿ. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಬಿಟ್ಟು ಬನ್ನಿ. ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ನೋಡಿದ್ರಲ್ಲ ವಿಡಿಯೋ ಎಷ್ಟು ಅಳ್ತಾ ಇದ್ದಾನೆ ಅಂತ. ಅದನ್ನ ವಿಡಿಯೋ ಯಾರಿಗೆ ನೋಡಿದ್ರು ಒಂಥರ ಪಾಪ ಅಂತ ಅನ್ಸುತ್ತೆ. ನನಗೂ ನಮ್ಮ ಅಮ್ಮಂಗೂ ಎಲ್ಲರಿಗೂ ಒಂಥರ ಹೊಟ್ಟೆ ಎಲ್ಲ ಉರಿತಾ ಇತ್ತು ಪಾಪ ಅಂತ. 1.5 ಗಂಟೆ ತೂಗಿದ್ರು ಅವ್ನು ಮಲಗ್ಲೇ ಇಲ್ಲ, ಅಳ್ತಾನೆ ಇದ್ದ. ಆಮೇಲಿಂದ ತೊಡೆ ಮೇಲೆ ಹಾಕೊಂಡು ಹೆಗ್ಲು ಮೇಲೆ ಹಾಕೊಂಡು ಏನೇನೋ ಮಾಡಿ ಮಲಗಿಸಿದ್ದಾಯ್ತು. ಅವತ್ತು ನಮ್ಮ ಅಮ್ಮನೇ ಅವ್ರ ಪಕ್ಕ ಮಲಗಿಸ್ಕೊಂಡಿದ್ರು. ಅದೊಂದು ಪ್ರಾಬ್ಲಮ್ಮು. ಮತ್ತೆ ಅವನು ಹಸು ಹಾಲನ್ನೇ ಕುಡಿತಾ ಇರಲಿಲ್ಲ. ಎಷ್ಟು ಸಲ ಟ್ರೈ ಮಾಡಿದ್ದೀನಿ ಅಂತ ಅಂದರೆ ನಾನು ಹಸು ಹಾಲನ್ನ ಕುಡ್ಸೋಕ್ಕೆ, ಅದಕ್ಕೆ ಶುಗರ್ ಹಾಕ್ಕೊಡೋದು, ಬೆಲ್ಲ ಹಾಕ್ಕೊಡೋದು, ಏನಾದರೂ ಹಾಕ್ದಾಗಾದ್ರೂ ಕುಡಿತಾನ ಅಂತೆಲ್ಲ ಟ್ರೈ ಮಾಡಿದ್ರು ಯಾವ ಸಲನೂ ಕುಡಿತಾ ಇರಲಿಲ್ಲ. ಸುಮ್ಮನೆ ಹಾಲೆಲ್ಲನೂ ವೇಸ್ಟ್ ಮಾಡ್ತಾ ಇದ್ದ, ಕುಡಿತಾನೆ ಇರಲಿಲ್ಲ. ಆಮೇಲಿಂದ ಅದು ಬೇರೆ ಭಯ, ಈ ಹಾಲನ್ನು ಕುಡಿಯಲ್ಲ, ಈ ಹಾಲನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಈಗ ಅವನು ಫುಲ್ ಹಾಲು ಬಿಟ್ಬಿಟ್ಟಿದ್ದಾನೆ. ಇವಾಗ ಹಾಲನ್ನು ಸಹ ಕುಡಿತಾ ಇದ್ದಾನೆ, ಹಸು ಹಾಲನ್ನ. ಅವತ್ತು ಫ್ರೈಡೇ ನೈಟು ಹತ್ಕೊಂಡು ಮಲ್ಕೊಂಡ. ನೈಟು ಕೂಡ ಅಷ್ಟೇ, ಅವನು ಹತ್ತಾಗ ಒಂದು ಬಾಟ್ಲಲ್ಲಿ ಫ್ಲಾಸ್ಕಲ್ಲಿ ಹಾಲನ್ನ ಬಿಸಿ ಮಾಡಿ ಅಮ್ಮ ಇಟ್ಕೊಂಡಿದ್ರು, ಅಮ್ಮ ಜೊತೆಲಿ ಮಲ್ಕೊಂಡಿದ್ದ. ಫೀಡಿಂಗ್ ಬಾಟಲಿಗೆ ಹಾಕಿ ಕುಡಿಸಿದಾಗ ನೈಟ್ ಕುಡಿದ್ನಂತೆ, ಕುಡ್ಕೊಂಡು ಮಲ್ಕೊಂಡಿದ್ದಾನೆ. ಮತ್ತೆ ಬೆಳಗಿನ ಜಾವ ಎದ್ದಾಗ ಸ್ವಲ್ಪ ನೀರು ಕೊಟ್ಟಿದ್ದಾರೆ, ನೀರು ಕುಡ್ಕೊಂಡು ಮಲ್ಕೊಂಡ. ಹಂಗಾಯ್ತು ಫಸ್ಟ್ ಡೇಗೆ. ಸೆಕೆಂಡ್ ಡೇ ಮತ್ತೆ ನೈಟು ಹಾಗೆ ಮಾಡಿದ್ರು. ಮಲಗಬೇಕಾದ್ರೂ ಒಂದು ಬಾಟಲ್ ಫುಲ್ಲು ಹಾಲನ್ನ ಕುಡಿಸ್ಬಿಟ್ಟು ಮಲಗಿಸಿದ್ರು. ಮತ್ತೆ ಅವನು 4 ಗಂಟೆ ರಾತ್ರಿಲಿ ಎದ್ದಿದ್ದು. ಅವಾಗ ಮತ್ತೆ ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕೊಟ್ಟಿದ್ದಾರೆ. ಫ್ಲಾಸ್ಕಲ್ಲಿ ಬೆಚ್ಚಗಿರೋ ಹಾಲನ್ನೇ ಹಾಕೊಂಡಿದ್ರು. ಸೊ ಅದನ್ನ ಕೊಟ್ಟರು, ಹಂಗೆ ಮಲ್ಕೊಬಿಟ್ಟಿದ್ದ. ಬಟ್ ಮಲ್ಕೊಬ್ಳಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಮಾತ್ರ ಸ್ವಲ್ಪ ಗಲಾಟೆ ಮಾಡೋನು. ಹೆಗ್ಲ ಮೇಲೆ ಹಾಕೊಂಡು, ನಮ್ಮಮ್ಮ ಎಲ್ಲ ತೊಡೆ ಮೇಲೆ ಹಾಕೊಂಡು ಮಲಗಿಸ್ತಾ ಇದ್ರು. ನಾನು ಹೆಗ್ಲ ಮೇಲೆ ಹಾಕೊಂಡು ಮಲಗ್ಸೋಕ್ಕೆ ನನಗೂ ಸ್ವಲ್ಪ ತುಂಬ ಪೇಯ್ನ್ ಆಗ್ಬಿಟ್ಟಿತ್ತು ಫಸ್ಟ್ ದಿನ ಅಂತೂ. ಸೊ ಫಸ್ಟ್ ಅವನದನ್ನು ಮುಗಿಸ್ಬಿಡ್ತೀನಿ ಹಿಂಗೆ. 2 ದಿನ ಹಂಗೆ ಆಯಿತು. ನೈಟು ಸ್ವಲ್ಪ ಅಳೋದು, ಮತ್ತು ಹಾಲನ್ನೆಲ್ಲ ಕುಡ್ಕೊಂಡು ಮಲ್ಕೊಂಡ. ಅಷ್ಟಾಗಿ ಪ್ರಾಬ್ಲಮ್ ಕೊಡಲಿಲ್ಲ. ಮತ್ತು ಇವಾಗ ಏನಂದರೆ ಬೆಳಗ್ಗೆನೂ ಕೌ ಮಿಲ್ಕ್ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅದೇ ದೊಡ್ಡ ಖುಷಿ. ನಾನು ಕೌ ಮಿಲ್ಕ್ ಕುಡಿಯೋದೇ ಇಲ್ವೇನೋ ಅವನು, ಏನಪ್ಪ ಮಾಡೋದು ಅದೇ ಯೋಚನೆ ಆಗ್ಬಿಟ್ಟಿತ್ತು. ನೀವು ಯಾರಾದರೂ ನಿಮ್ಮ ಮಕ್ಕಳು ಈ ಥರ ಹಸು ಹಾಲನ್ನೇ ಕುಡಿಯಲ್ಲ ಅಂತ ಅಂದ್ಕೊಂಡಿದ್ರೆ ಫೀಡಿಂಗ್ ಸ್ಟಾಪ್ ಮಾಡಿಸಿ. ಆಮೇಲಿಂದ ಅವರಿಗೆ ಬೇರೆ ಆಪ್ಷನ್ನೇ ಇಲ್ಲ, ಕುಡಿತಾರೆ ಅಂತ ಅನಿಸುತ್ತೆ. ನನ್ನ ಮಗನೂ ಹಾಗೆ ಮಾಡಿದ್ದಲ್ವ, ಸೊ ಹಂಗಾಗಿ ಎಲ್ಲ ಮಕ್ಕಳು ಹಂಗೆ ಮಾಡ್ಬೋದು ಏನೋ ಅಂತ ಹೇಳಿ. ನಾನು ಕೂಡ ಫೀಡಿಂಗ್ ಸ್ಟಾಪ್ ಮಾಡ್ಸೋಕ್ಕೂ ಮುಂಚೆ ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಸ್ ನೋಡಿದ್ದೀನಿ, ಯಾವ ಥರ ಇರುತ್ತೆ ಪೇಯ್ನು ಮತ್ತು ಹೆಂಗೆ ಸ್ಟಾಪ್ ಮಾಡಿಸೋದು ಅಂತೆಲ್ಲ. ಎಲ್ಲದರಲ್ಲೂ ಇದ್ದಿದ್ದೆ ಒಂದೊಂದು ಟೈಮೇ ಒಂದೊಂದು ಟೈಮೇ ಕಡಿಮೆ ಮಾಡ್ತಾ ಬರಬೇಕು ಅಂತ. ಬಟ್ ಆ ಥರ ಮಾಡೋಕ್ಕಾಗಲೇ ಇಲ್ಲ. ನಾನು ಅವನು ಇಬ್ಬರೇ ಇರ್ತಿದ್ರಿಂದ ಯಾವಾಗ್ಲೂ ಹಾಲು ಬೇಕು ಹಾಲು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ. ನಾನೇನಾದರೂ ಬೇರೆ ಕೆಲಸ ಮಾಡ್ತಾಯಿದ್ರೆ, ಅಡುಗೆ ಮಾಡ್ತಾಯಿದ್ರೆ ಸುಮ್ಮನಿರೋನು. ನಾನೇನಾದ್ರು ಬಂದು ಕೂತ್ಕೊಂಡ್ರೆ ಅಂದರೆ ಮುಗೀತು. ಒಂದು ದಿನದಲ್ಲಿ ನಾನು ಎಷ್ಟು ಟೈಮ್ ಫೀಡ್ ಮಾಡ್ತಾ ಇದ್ದೆ ಅಂತಂದರೆ ಅದನ್ನು ಒಂದೊಂದು ದಿನ ಎಣ್ಸೋಕ್ಕೆ ಆಗ್ತಾಯಿರ್ಲಿಲ್ಲ, ಅಷ್ಟು ಟೈಮ್ ಫೀಡ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನಂಗೆ ಬಿಡ್ಸೋಕ್ಕೆ ಆಗಲಿಲ್ಲ ಇಬ್ಬರೇ ಇದ್ದಿದ್ರಿಂದ. ಏನಾದರೂ ಇನ್ನೊಬ್ರು ಮನೇಲಿ ಯಾರು ಇದ್ದಾರೆ ಅಂತ ಅಂದರೆ ಅವ್ರ ಜೊತೆ ಹೊರಗಡೆ ಕಳ್ಸೋದು ಆ ಥರ ಏನಾದರೂ ಮಾಡ್ಬೋದು. ಬಟ್ ಇಬ್ಬರೇ ಇದ್ದಾಗ ಆ ಥರ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ ಅಂತ ಅನಿಸುತ್ತೆ ನನಗೆ. ಬಟ್ ಬೇರೆಯವ್ರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಆ ಥರ ಬಿಡ್ಸೋದು ಕಷ್ಟ ಆಯಿತು. ಆಮೇಲೆ ತುಂಬ ಜನ ನಮ್ಮ ಕಡೆ ಹಂಗೆಲ್ಲ ಬಿಡ್ಸೋಕ್ಕಾಗಲ್ಲ, ಒಂದೇ ಸಲ ಅತ್ಲಾಗ ಬಿಡಿಸ್ಬಿಡು ಅಂತಲೇ ಹೇಳಿದ್ರ. ಸೊ ಹಂಗಾಗಿ ಇನ್ನೇನು ಮಾಡೋದತ್ತಾಗಿ ಪೇಯ್ನ್ ತಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಹ್ಞೂ ಸರಿ ಅಂತ ಅಂದ್ಕೊಂಡು ಒಟ್ಟಿಗೆ ಒಂದೇ ಸಲ ಬಿಡಿಸ್ದೆ.
ನಾವು ಹಾಲು ಕೊಡ್ತಾ ಇರ್ತೀವಲ್ಲ, ಅದು ದಿನ ದಿನ ಆಗ್ತಾ ಆಗ್ತಾ ಸ್ವೀಟ್ ಆಗ್ತಾ ಹೋಗುತ್ತಂತೆ. ಹಾಗಾಗಿ ಮಕ್ಕಳು ಜಾಸ್ತಿ ಇಷ್ಟಪಟ್ಟು ಹಾಲು ಕುಡಿತಾ ಇರ್ತಾರೆ. ಅವನಂತೂ ಊಟ ತಿಂಡಿನೇ ಸರಿಯಾಗಿ ಮಾಡ್ತಾ ಇರಲಿಲ್ಲ, ಬರೀ ಹಾಲು ಕುಡಿಬೇಕು ಹಾಲು ಕುಡಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದ. ಬಟ್ ಇವಾಗ ಹಾಲು ಬಿಡಿಸಿದ್ಮೇಲೆ ಕೌ ಮಿಲ್ಕ್ನೂ ಚೆನ್ನಾಗಿ ಕುಡಿತಾ ಇದ್ದಾನೆ, ಊಟ ತಿಂಡಿನೂ ಚೆನ್ನಾಗಿ ಮಾಡ್ತಾಯಿದ್ದಾನೆ. ತುಂಬ ಜನ ಅದೇ ಹೇಳ್ತಾಯಿದ್ರು, ಫಸ್ಟ್ ಹಾಲು ಬಿಡಿಸು, ಊಟ ತಿಂಡಿನೂ ಚೆನ್ನಾಗಿ ಮಾಡ್ತಾನೆ, ಅವನು ಹಾಲು ಕುಡಿಬೇಕು ಅಂತ ಊಟ ತಿಂಡಿನೇ ಮಾಡಲ್ಲ ಅಂತ.
ಸೊ ಇದು ಅವನ ಸ್ಟೋರಿ. ಇವಾಗ ನನ್ನ ಕಡೆ ಸ್ಟೋರಿಗೆ ಬರ್ತೀನಿ. ಇವಾಗ ನನ್ನ ಸ್ಟೋರಿ ಹೇಳ್ತೀನಿ. ನಾನು ಫ್ರೈಡೇ ಬೆಳಗ್ಗೆ ಬಿಡಿಸಿದ್ದಲ್ವ ಹಾಲು ಕುಡಿಸ್ಬಿಟ್ಟು, ಫ್ರೈಡೇ ನೈಟೆಲ್ಲ ಅಷ್ಟಾಗಿ ಪೇನ್ ಇರಲಿಲ್ಲ. ಸ್ಯಾಟರ್ಡೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಯಿತು. ಫುಲ್ಲು ಹಾಲೆಲ್ಲ ಬ್ಲಾಕ್ ಆಗ್ತಾ ಹೋಗುತ್ತಲ್ಲ, ಫುಲ್ಲು ಕಲ್ಲು ಥರ ಆಗ್ಬಿಡುತ್ತೆ.
ಪೇಯ್ನ್ ತಡ್ಕೊಳ್ಳೋಣ ಅಂತಾನೆ ಅಂದ್ಕೊಂಡಿದ್ದೆ, ಇಂಜೆಕ್ಷನ್ ಟ್ಯಾಬ್ಲೆಟ್ ಏನು ತಗೊಳ್ಳೋದು ಬೇಡ ಅಂತ ಅಂದ್ಕೊಂಡು. ನಾನು ಅದನ್ನು ಕೂಡ ಎಲ್ಲರ ಹತ್ರ ಕೇಳಿದ್ದೀನಿ, ನೆಕ್ಸ್ಟ್ ಬೇಬಿಗೆ ಹಾಲು ಬರಲ್ವಂತೆ ಅದು ಇದು ಅಂತ. ಒಬ್ಬೊಬ್ರು ಹೌದು ಹಾಲು ಬರಲ್ಲ ಅಂತ ಅಂತಾರೆ, ಒಬ್ಬೊಬ್ರು ಇಲ್ಲ ನನಗೂ ಬಂತು ಅಂತ. ನಮ್ಮ ಚಿಕ್ಕಪ್ಪನ ಮಗಳನ್ನ ಒಬ್ಳನ್ನ ಕೇಳಿದೆ, ಅವಳು ಹಂಗೇನಿಲ್ಲ ಕಣೆ, ನಾನು ಫಸ್ಟ್ನೇದ್ರಲ್ಲಿ ಇಂಜೆಕ್ಷನ್ ತಗೊಂಡಿದ್ದೆ, ಎರಡನೇದಕ್ಕೆ ಬಂತು, ಹಂಗೇನಾಗಲಿಲ್ಲ ಅಂತ ಅಂದ್ಬಿಟ್ಟು ಪೇಯ್ನ್ ಕಿಲ್ಲರ್ ಕೊಡ್ತಾರೆ ಅಷ್ಟೇ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಬಟ್ ಸ್ಯಾಟರ್ಡೆ ದಿನ ಆಗ್ತಾ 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 ನಂಗೆ ಫುಲ್ ಪೇಯ್ನ್ ಸ್ಟಾರ್ಟ್ ಆಯಿತು. ಒಂಥರ ಕುತ್ತಿಗೆಗೆ ಕಲ್ಲು ನೇತಾಕ್ಬಿಟ್ಟಿದ್ದಾರೇನೋ ಅನ್ನೋ ಥರ ಆಗಕ್ಕೆ ಸ್ಟಾರ್ಟ್ ಆಯಿತು. ಏನು ಒಂದು ಸುಮ್ಮನೆ ಹಿಂಗೆ ಏನಾದರೂ ಮಿಸ್ಸಾಗಿ ಏನಾದ್ರು ಟಚ್ ಆದರೂ ಪ್ರಾಣ ಹೋದಂಗೆ ಆಗುತ್ತೆ. ನಡಿಯೋಕ್ಕೂ ಆಗ್ತಾ ಇರಲಿಲ್ಲ ಸರಿಯಾಗಿ, ಮತ್ತು ನಗಡಕ್ಕೂ ಆಗ್ತಾಯಿಲ್ಲ, ಹಂಗಾಗ್ತಾ ಇದೆ ದಿನ ಸಂಜೆ ಸಂಜೆ ಆಗ್ತಾ. ಆಮೇಲೆ ಫುಲ್ ಪೇಯ್ನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಒಂಥರ ಚಳಿ ಚಳಿನೂ ಒಂದು ಚಳಿ ಚಳಿ ಅಂತೆಲ್ಲ ಅನ್ನಿಸ್ತಾ ಇತ್ತು. ನಾನು ಬಟ್ಟೆ ಏನೂ ಕಟ್ಕೊಂಡಿರಲಿಲ್ಲ. ಬಟ್ಟೆ ಕಟ್ಕೊಂಡ್ರೆ ಜ್ವರ ಎಲ್ಲ ಬರುತ್ತಂತೆ, ಅದು ಒಳಗಡೆನೆ ಸೀದಂಗೆ ಆಗುತ್ತಲ್ಲ. ಸೊ ನಾನು ಬಟ್ಟೆ ಏನೂ ಕಟ್ಕೊಂಡಿರಲಿಲ್ಲ, ಟೈಟಾಗಿರೋ ಇನ್ನರ್ವೇರ್ ಹಾಕೊಂಡಿದ್ದೆ ಅಷ್ಟೇ. ಆಮೇಲಿಂದ ಫುಲ್ ಪೇಯ್ನ್ ತಡಿಯೋಕ್ಕಾಗಲಿಲ್ಲ, ಮತ್ತು ಫುಲ್ಲು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹಾಸ್ಪಿಟಲಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿದ್ದೆ. ಅದೊಂಚೂರು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಹಾಕ್ತೀನಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ಆಗ್ತಾ ಆಗ್ತಾ ನೋವು ತಡಿಯೋಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಹಾಸ್ಪಿಟಲಿಗೆ ಹೋಗಿ ಬರೋಣ ಅಂತ ಬಂದೆ. ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿದ್ವಿ. ಡಾಕ್ಟ್ರನ್ನು ಕೂಡ ಕೇಳಿದೆ ನಾನು, ಈ ಥರ ಟ್ಯಾಬ್ಲೆಟು ಇಂಜೆಕ್ಷನ್ ತೊಗೊಂಡ್ರೆ ನೆಕ್ಸ್ಟ್ ಬೇಬಿಗೆ ಹಾಲು ಬರಲ್ವಂತೆ ಹೌದಾ ಅಂತ. ಹಾಗೇನಿಲ್ಲ, ಪೇಯ್ನ್ ಕಿಲ್ಲರ್ ಕೊಡೋದು ನೋವು ಕಡಿಮೆ ಆಗೋಕ್ಕಷ್ಟೇ, ಹಾಗೇನು ಆಗಲ್ಲ ಅಂತ ಹೇಳಿದ್ರು. ಒಂದು ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ತೊಗೊಂಡು ಬಂದೆ, ಹಾಗೇನೆ ಒಂದು ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ರು ಪೇಯ್ನ್ ಕಿಲ್ಲರು.
ಸೊ ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ತಗೊಂಡು ಬಂದೆ. ಆಮೇಲೆ ಸ್ವಲ್ಪ ಪೇಯ್ನ್ ಕಡಿಮೆ ಆಯಿತು. ಪೇಯ್ನ್ ಅಂದರೆ ಒಂಥರ ಎರಡೆರಡು ಹಾರ್ಟ್ ಇದೆಯೇನೋ ಅಂತ ಅನ್ಸುತ್ತೆ, ಎರಡು ಕಡೆ ಬೀಟ್ ಆಗ್ತಾ ಇದೆಯೇನೋ ಅಂತ, ಒಂಥರ ಜಿಲ್ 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 ಅಂತ ಏನಾದ್ರು ಗಾಯ ಆದಾಗ ಒಂಥರ ಅನಿಸ್ತಾ ಇರುತ್ತಲ್ಲ, ಆ ಥರ ಫೀಲ್ ಆಗ್ತಾ ಇರುತ್ತೆ. ಆಮೇಲೆ ಎಳ್ತಾ ಇರುತ್ತೆ, ಇಲ್ಲಿ ಎದೆ ಭಾರ ಆಗುತ್ತಲ್ಲ, ಆ ಭಾರಕ್ಕೆ ಬೆನ್ನೆಲ್ಲ ನೋವಾದಂಗೆ ಅನಿಸ್ತಾ ಇರುತ್ತೆ. ಸೊ ಪೇಯ್ನ್ ಕಿಲ್ಲರ್ ತಗೊಂಡು ಬಂದಮೇಲೆ ನೋವು ಸ್ವಲ್ಪ ಕಡಿಮೆ ಆಯ್ತಷ್ಟೇ. ಬಟ್ ಓಡಾಡೋಕ್ಕೆಲ್ಲ ಸ್ವಲ್ಪ ಹಿಂಸೆ ಅನಿಸ್ತಾ ಇತ್ತು, ಎದೆ ಎಲ್ಲ ಭಾರ ಆಗಿರುತ್ತಲ್ಲ. ಆಮೇಲೆ ಮಲ್ಕೊಳಕ್ಕೂ ಆಗ್ತಾ ಇರಲಿಲ್ಲ, ಹಿಂಗೆ ಮಲ್ಕೊಳಕ್ಕೂ ಆಗ್ತಾಯಿಲ್ಲ, ಹಿಂಗೂ ಮಲ್ಕೊಳಕ್ಕಾಗ್ತಾಯಿಲ್ಲ, ಹಿಂಗೂ ಮಲ್ಕೊಳಕ್ಕಾಗ್ತಾಯಿಲ್ಲ, ಹಿಂಗೇ ಕೂತಿರೋಣ ಅಂತ ಅನಿಸ್ತಾ ಇತ್ತು. ಬಟ್ ಇಂಜೆಕ್ಷನ್ ತಗೊಂಡು ಬಂದಮೇಲೆ ಒಂಚೂರು ಈ ಥರನೇ ಮಲ್ಕೊಂಡಿದ್ದೆ. ಫುಲ್ ನೈಟ್ ಹಿಂಗೆ ಮಲಗಿರೋದು, ಹಿಂಗೂ ತಿರ್ಗಿಲ್ಲ ಹಿಂಗೂ ತಿರ್ಗಿಲ್ಲ, ಹಿಂಗೆ ಮಲಗಿದ್ದೆ. ಬಟ್ ಡಾಕ್ಟರ್ ಅಂದರು, ನೀವು ಒಂದು ಸ್ವಲ್ಪ ಎಕ್ಸ್ಪ್ರೆಸ್ ಮಾಡಿ ಹಾಕಿ, ಇಲ್ಲ ಅಂತಂದರೆ ಒಳಗಡೆನೆ ಕೀವಾಗ್ಬಿಡುತ್ತೆ ಒಂದೊಂದು ಸಲ ಅಂತ. ಅವ್ರು ಹಂಗೆ ಹೇಳಿದ್ಮೇಲೆ ಒಂದು ಸ್ವಲ್ಪ ಭಯ ಆಯಿತು. ಹಾಗೆ ಫ್ರೆಂಡ್ಸ್ಗೆಲ್ಲ ಕೇಳಿದೆ, ಸ್ವಾತಿನ ಕೇಳಿದೆ, ಮತ್ತು ನನ್ನ ಫ್ರೆಂಡ್ಸ್ಗಳಿಗೂ ಸ್ವಲ್ಪ ಕೇಳಿದೆ. ಸ್ವಾತಿ ಯೂಟ್ಯೂಬ್ ವೀಡಿಯೋ ಮಾಡ್ತಾರಲ್ಲ ಅವ್ರಿಗೂ ಕೇಳಿದೆ, ಅವರು ಫ್ರೆಂಡು ನನಗೆ. ಸೊ ಅವರು ಕೇಳಿದಾಗ ಹಾಗೆಲ್ಲ ಎಕ್ಸ್ಪ್ರೆಸ್ ಮಾಡಿದ್ರೆ ಮತ್ತೆ ಪ್ರೊಡ್ಯೂಸ್, ಎಕ್ಸ್ಪ್ರೆಸ್ ಮಾಡಿದ್ರೆ ಆಬ್ವಿಯಸ್ಲಿ ಮತ್ತೆ ಮತ್ತೆ ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ. ಡಾಕ್ಟ್ರು ಹೇಳಿದ್ದು ಒಂದಿನ 2 ಸಲ ಎಕ್ಸ್ಪ್ರೆಸ್ ಮಾಡಿ, ಒಂದಿನ ಒಂದ್ಸಲ ಎಕ್ಸ್ಪ್ರೆಸ್ ಮಾಡಿ, ಹಾಗೆ ಕಡಿಮೆ ಮಾಡ್ತಾ ಹೋಗಿ. ನೀವು ಒಂದೊಂದು ಟೈಮ್ ಬಿಡಿಸ್ಬೇಕಾಗಿತ್ತು, ಯಾಕೆ ಒಂದೇ ಸಲ ಬಿಡಿಸ್ಬಿಟ್ರಿ, ಹಿಂಗಾದರೆ ಕೀವಾಗೋ ಚಾನ್ಸಸ್ ಇರುತ್ತೆ ಅಂತ ಅವ್ರು ಹೇಳ್ದಾಗ ಫುಲ್ ಭಯ.
ಏನಪ್ಪ ಮಾಡೋದು, ಹಂಗೇನಾದರೂ ಕೀವಾದರೆ ಏನಪ್ಪ ಮಾಡೋದು ಅಂತ ಮನೆಗೆ ಬಂದು ಎಲ್ಲರಿಗೂ ಕೇಳಿದೆ. ನನ್ನ ಫ್ರೆಂಡ್ ಮೇಘಂಗೆ ಕೇಳಿದೆ, ಸ್ವಾತಿ ಕೇಳಿದೆ. ಅವರೆಲ್ಲ ಹಾಗೇನಿಲ್ಲ, ಅದು ಹಂಗೆ ಎಕ್ಸ್ಪ್ರೆಸ್ ಏನು ಮಾಡೋದು ಬೇಡ, ಹಾಗೇನೆ ಕಡಿಮೆ ಆಗುತ್ತೆ, ಒಂದು 2-3 ದಿನ ಪೇಯ್ನ್ ಇರುತ್ತೆ, ಗಟ್ಟಿಯಾಗೇ ಇರುತ್ತೆ ಅಂತ ಅವ್ರು ಹೇಳಿದ್ಮೇಲೆ ನಂಗೆ ಸಮಾಧಾನ ಆಗಿದ್ದು. ಸ್ಯಾಟರ್ಡೆ ನಾನು ಹಾಸ್ಪಿಟಲಿಗೆ ಹೋಗಿದ್ದು. ಬಟ್ ಪೇಯ್ನ್ ಸ್ವಲ್ಪ ಕಡಿಮೆ ಆಯ್ತು ಅಷ್ಟೇ. ಬಟ್ ಅಂದ್ರೂ ತುಂಬ ಒಂಥರ ಪೇಯ್ನ್ ಇರುತ್ತೆ, ಅದು ಎಂಥ ಪೇಯ್ನ್ ಅಂತಲೇ ಹೇಳೋಕ್ಕಾಗಲ್ಲ, ಆ ಥರ ಇರುತ್ತೆ. ನೈಟ್ ಫುಲ್ಲು ಇದೇ ಥರ ಮಲ್ಕೊಂಡಿದ್ದೆ ಸ್ಯಾಟರ್ಡೆ ನೈಟ್ ಫುಲ್ಲು. ಸಂಡೇ ಒಂಚೂರು ಕಡಿಮೆ ಆಗಿತ್ತು, ಆಮೇಲಿಂದ ಮಂಡೇ ಚೂರು ಕಡಿಮೆ ಆಯಿತು. ಇವತ್ತು ಟ್ಯೂಸ್ಡೇ, ಇವತ್ತೂ ಸ್ವಲ್ಪ ಇದೆ. ಅಂದರೆ ಫುಲ್ ಕಲ್ಲು ಥರ ಊದ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ. ಒಂದೇ ಸಲ ಹಾಲು ಸ್ಟಾಪ್ ಮಾಡಿಬಿಡ್ತೀವಲ್ಲ, ಎಲ್ಲ ಹಾಲು ಬಂದು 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 ಊದ್ಕೊಂಡಂಗೆ ಆಗಿರುತ್ತೆ. ಆಮೇಲಿಂದ ಒಂದೊಂದೇ ದಿನ ಆಗ್ತಾ ಚೂರು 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 ಕಡಿಮೆ ಆಗ್ತಾ ಹೋಗುತ್ತೆ. ನಾನೇನು ಇದೆಲ್ಲ ತಗೊಂಡಿಲ್ಲ, ಬಿಸಿನೀರು ಶಾಖನಾಗಲಿ ಏನೂ ತಗೊಂಡಿಲ್ಲ. ಒಂದಿನ ಮಾತ್ರ ಕೊಬ್ಬರಿ ಎಣ್ಣೆಗೆ ಕರ್ಪೂರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಸಾಜ್ ಮಾಡ್ಕೊಂಡು ಬಿಸಿ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಅವತ್ತಿಂದನೂ ದಿನಾನು ಬಿಸಿ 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 ನೀರನ್ನ ಹಾಕ್ಕೊಳ್ಳೋದು. ಅದು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ನಿಜವಾಗ್ಲೂ ಎಷ್ಟು ಕಷ್ಟ ಆಗುತ್ತೆ ಅಂತಂದರೆ ಈ ಪೇಯ್ನು ಒಂಥರ. ಹಾಲು ಕೊಡುವಾಗ ಸ್ಟಾರ್ಟ್ ಮಾಡಿದಾಗಲೇ ಒಂಥರ ಕಷ್ಟ. ಪಾಪು ಹಾಲು ಕುಡಿಯೋಕ್ಕೆ ಸರಿಯಾಗಿ ಬರ್ತಾಯಿಲ್ಲ. ಇವನಿಗೇನು, ಇವನು ಹುಟ್ಟಿದ ತಕ್ಷಣ ಕುಡಿಯೋಕ್ಕೆ ಚೆನ್ನಾಗಿ ಕಲ್ತಿದ್ದ, ಲ್ಯಾಚಿಂಗ್ ಪ್ರಾಬ್ಲಮ್ ಏನಾಗಲಿಲ್ಲ. ಬಟ್ ಅಂದ್ರೂ ಹಾಲು ಬರ್ತಾಯಿಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಹೇಳೋದು, ಅಯ್ಯೋ ಹಾಲು ಬರ್ತಾಯಿಲ್ವೇನೋ ಅದಕ್ಕೆ ಅಳ್ತಾ ಇದ್ದಾನೇನೋ ಅಂತ, ಆ ಥರ ಪ್ರಾಬ್ಲಮ್ಮು. ಬಿಡಿಸುವಾಗ ಒಂಥರ ಪ್ರಾಬ್ಲಮ್ಮು. ನಾನು ಅದಕ್ಕೆ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇದ್ದೆ, ಈ ಗಂಡಸ್ರಿಗಾದರೂ ಇರಬಾರ್ದಿತ್ತ ಹಾಲು ಕುಡ್ಸೋದು, ಎಲ್ಲನೂ ಹೆಣ್ಮಕ್ಳೇ ಅನುಭವಿಸ್ಬೇಕು ಅಂತ. ಜೋಕ್ಸು, ಹಾಲು ಕುಡ್ಸೋದು ಒಂಥರ ಬ್ಯೂಟಿಫುಲ್ ಜರ್ನಿ, ಆ ಬಾಂಡಿಂಗೇ ಒಂಥರ ಬ್ಯೂಟಿಫುಲ್ ಆಗಿತ್ತು. ಬಟ್ ಅದು ಇಲ್ಲಿಗೆ ಎಂಡಾಗಿದೆ, ಫ್ರೈಡೇಗೆ ಎಂಡಾಗೋಯ್ತು. ಒಂಥರ ಬೇಜಾರು, ಎಷ್ಟು ಚೆನ್ನಾಗಿತ್ತಲ್ವ ಜರ್ನಿ ಅಂತ. ಬಟ್ it's okay, ಎಲ್ಲರ ಲೈಫಲ್ಲೂ ಕಾಮನ್ನು. ನಮ್ಮಮ್ಮಂದಿರು ನಮಗೆ ಹಾಗೆ ಮಾಡಿರ್ತಾರಲ್ವ. ಸೊ ನನಗೆ ಇವತ್ತು ಪೇಯ್ನ್ ಏನೂ ಇಲ್ಲ, ಸೈಜ್ ಕಡಿಮೆ ಆಗಿದೆ ಅಷ್ಟೇ. ಇವಾಗ್ಲೂ ಪಾಪುನೆಲ್ಲ ಎತ್ಕೊಳ್ಳೋಕ್ಕಾಗಲ್ಲ, ಒಂಚೂರು ಸ್ವಲ್ಪ ಒಂದು ಸ್ವಲ್ಪ ಭಾರ ಥರ ಬಿದ್ರೂ ಒಂಥರ ಜೀವನೇ ಹೋದಂಗೆ ಆಗುತ್ತೆ, ಕಲ್ಲು ಥರ ಆಗ್ಬಿಟ್ಟಿರತ್ತೆ. ಒಬ್ಬೊಬ್ಬರು ಬಟ್ಟೆ ಕಟ್ಕೊತಾರೆ, ಅವ್ರವ್ರ ಮನೇಲಿ ಹೆಂಗೆ ಆ ಥರ ಫಾಲೋ ಮಾಡಿ, ನಿಮ್ಮ ಮನೇಲಿ ಯಾವ ಥರ ಹೇಳ್ತಾರೆ ಆ ಥರ ಫಾಲೋ ಮಾಡಿ. ನಾನು ನಮ್ಮ ಮನೇಲಿ ಏನು ಬಟ್ಟೆ ಕಟ್ಕೊಂಡಿದ್ರು ಒಂದ್ಸಲ ಕಟ್ಕೊಂಡೆ, ನಂಗೆ ಯಾಕೋ ಅದು ಕಂಫರ್ಟ್ ಅನಿಸ್ಲಿಲ್ಲ, ಹಂಗಾಗಿ ಕಟ್ಕೊಳ್ಳಿಲ್ಲ ಅಷ್ಟೇ. ತುಂಬ ಜನ ಕೇಳ್ತಾ ಇರ್ತೀರಲ್ಲ, ಸಣ್ಣ ಹೆಂಗಾದ್ರಿ ಸಣ್ಣ ಹೆಂಗಾದ್ರಿ ಅಂತ. ಇದು ಒಂದು ಮೇಯ್ನ್ ರೀಸನ್ ಸಣ್ಣ ಆಗೋಕ್ಕೆ. ಹಾಲು ಕುಡಿಸಿ ಹಾಲು ಕುಡಿಸಿ ಹಾಲು ಕುಡಿಸಿ ನಂದು ದೇಹದಲ್ಲಿರೋ ಎಲ್ಲ ಪ್ರೋಟೀನ್ಸ್, ವಿಟಮಿನ್ಸ್, ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಆಗಿ ಹಿಂಗೆ ಸಣ್ಣ ಆಗಿದ್ದೀನಿ. ಇನ್ಮೇಲೆ ತಿಂದು ತಿಂದು ಸ್ವಲ್ಪ ದಪ್ಪ ಆಗ್ಬೇಕು. ದಪ್ಪ ಅಂದರೆ ನಾನು ಆವಾಗಲೂ ಏನು ಜಾಸ್ತಿ ಇರಲಿಲ್ಲ, ಪ್ರೆಗ್ನೆನ್ಸಿಯಲ್ಲಿ 54 ಆಗಿದ್ದೆ.
ಏನು ಡೆಲಿವರಿ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಆಲ್ರೆಡಿ 47 ಆದೆ. ಹಾಗೆ 46 ಇತ್ತು, ಬಟ್ ಇತ್ತೀಚೆಗೆ 42, 43, 41 ಹಂಗಾಗ್ತಾಯಿದ್ದೀನಿ. ರೀಸೆಂಟಾಗಿ ವೆಯ್ಟ್ ನೋಡಿಲ್ಲ ಎಷ್ಟಾಗಿದ್ದೀನಿ ಅಂತ, ಒಂದು 40 ಆಗಿರ್ತೀನೇನೋ ಅಷ್ಟೇ. ನಮ್ಮತ್ತೆ ಅಂತೂ ಯಾಕೆ ಹಂಗಾಗಿದೆಯಾ, ನೋಡೋಕ್ಕಾಗ್ದಂಗೆ ಆಗಿದೆಯಾ, ಮುಖ ಎಲ್ಲ ನೋಡೋಕ್ಕೆ ಆಗಲ್ಲ ಒಳಗೋಗಿದೆ ಅಂತ. ಫೀಡ್ ಮಾಡಬೇಕಾದ್ರೆ ಜಾಸ್ತಿ ಊಟ ಮಾಡಬೇಕು. ಊಟ ಮಾಡ್ದೇ ಏನಾದರೂ ಫೀಡ್ ಹಾಗೆ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಮ ಮೂಳೆಯಲ್ಲಿರೋ ಕ್ಯಾಲ್ಶಿಯಮ್ ಎಲ್ಲ ತಗೊಳುತ್ತಂತೆ ಮಿಲ್ಕ್ನ ಪ್ರೊಡ್ಯೂಸ್ ಮಾಡೋಕ್ಕೆ. ನನಗೇನು ಗೊತ್ತಿರೋದಲ್ಲ, ನಾನು ಎಲ್ಲೋ ಒಂದು ಕಡೆ ನೋಡಿರೋದಷ್ಟೇ, ಅಷ್ಟೊಂದು ಬ್ರಿಲಿಯಂಟ್ ಏನಲ್ಲ ನಾನು. ಹಾಗೆ ಹಂಗಾಗುತ್ತಂತೆ. ನನಗೂ ಅಷ್ಟೇ, ಎಷ್ಟೇ ತಿಂದರೂ ಫೀಡ್ ಮಾಡಾದ್ಮೇಲೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಒಂದೊಂದ್ಸತಿ ಫೀಡ್ ಮಾಡಬೇಕಾದ್ರೆ ತಲೆಯೆಲ್ಲ ಸುತ್ತದಂಗೆ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಟೈಮಿಗೆ ಸರಿಯಾಗಿ ತಿಂತಾ ಇರಲಿಲ್ಲ. ಅವನಿಗೆ ತಿನ್ಸೋದು, ಮಲಗ್ಸೋದು, ಈ ಇದರಲ್ಲಿ 11 ಗಂಟೆಗೆ ತಿಂಡಿ, ಇಲ್ಲ 12 ಗಂಟೆಗೂ ತಿಂದಿರೋದಿದೆ. ಮಧ್ಯಾಹ್ನದ ಊಟ 3 ಗಂಟೆ 4 ಗಂಟೆಗೆ ತಿಂದಿರೋದಿದೆ. ಸೊ ಈ ಥರ ಸರಿಯೇ ಹೋಗ್ತಾ ಇರಲಿಲ್ಲ, ಹಂಗಾಗಿ ಸಣ್ಣ ಆಗಿದ್ದೀನಿ. ಸೊ ಇದಾಗಿತ್ತು ನನ್ನ ಬ್ರೆಸ್ಟ್ ಫೀಡಿಂಗ್ ಜರ್ನಿ. ಇನ್ನೊಂದು ವೀಡಿಯೋ ಮಾಡ್ತೀನಿ ಬ್ರೆಸ್ಟ್ ಫೀಡಿಂಗ್ ಬಗ್ಗೆನೇ, ನೆಕ್ಸ್ಟ್ ಯಾವಾಗಲಾದರೂ ಮಾಡ್ತೀನಿ ಬೆಂಗಳೂರಿಗೆ ಬಂದಮೇಲೆ, ಹೆಂಗೆಲ್ಲ ಇತ್ತು ಈ ಜರ್ನೀಲಿ ಅಂತ ಅಂದ್ಬಿಟ್ಟು. ಬಟ್ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನಿಸುತ್ತೆ. ನನಗೆ ಆಗಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಎಲ್ಲರಿಗೂ ಹಿಂಗೆ ಆಗುತ್ತೆ ಅಂತೇನಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ, ಒಬ್ಬೊಬ್ಬರು ಬೇರೆ ಬೇರೆ ಥರ ನೋವಾದಾಗ ಆ ಥರ ಮಾಡಿ ಈ ಥರ ಮಾಡಿ ಅಂತೆಲ್ಲ ಹೇಳ್ತಾರೆ. ಮಲ್ಲಿಗೆ ಹೂವು ಇಟ್ಕೊಂಡ್ರೆ ಬೇಗ ಹೋಗುತ್ತೆ, ಮತ್ತು ಕೋಸು ಬರುತ್ತಲ್ಲ ಎಲೆ ಕೋಸು, ಆ ಎಲೆನ ಫ್ರಿಡ್ಜಿಗೆ ಇಟ್ಟು ಥಂಡಿಗೆ ಇಟ್ಕೊಳ್ಳಿ ಅಂತ ಅಂತಾರೆ. ಆ ಥಂಡಿನ ಹೆಂಗೆ ಇಟ್ಕೊಳ್ಳೋದು ಒಂಥರ ಆಗುತ್ತೆ. ಮತ್ತು ಎಕ್ಸ್ಪ್ರೆಸ್ ಮಾಡಿ ಅಂತಾರೆ, ಫುಲ್ ಕಲ್ ಥರ ಆಗುತ್ತೆ, ಅದನ್ನ ಮುಟ್ಟೋಕ್ಕೆ ಆಗಲ್ಲ, ಇನ್ನು ಎಕ್ಸ್ಪ್ರೆಸ್ ಎಲ್ಲಿಂದ ಮಾಡೋದು? ಸೊ ಹಾಗಾಗಿ ಯಾವುದನ್ನು ನಾನು ಫಾಲೋ ಮಾಡಲಿಲ್ಲ, ಸುಮ್ಮನೆ ಇದ್ದೆ ಅಷ್ಟೆ. ಅದ್ರ ಪಾಡಿಗೆ ಅದು ಕಡಿಮೆ ಆಯಿತು. ಬಟ್ ಪೇಯ್ನ್ ಕಿಲ್ಲರ್ ಒಂದು ಇಂಜೆಕ್ಷನ್ ತಗೊಂಡೆ, ಒಂದು ಮಾತ್ರೆನೂ ಕೊಟ್ಟಿದ್ದರು, ಬಟ್ ಒಂದು ಮಾತ್ರೆ ತಗೊಂಡೆ. ನೆಕ್ಸ್ಟ್ ದಿನ ಏನು ಮಾತ್ರೆ ತಗೊಂಡಿಲ್ಲ, ಇಂಜೆಕ್ಷನ್ನು ತಗೊಳ್ಳಿಲ್ಲ. ಫಸ್ಟೇ ಸ್ಯಾಟರ್ಡೆ ಒಂದಿನ ತಗೊಂಡಿದ್ದಷ್ಟೇ, ಸಂಡೇ ಮಂಡೇ ಟ್ಯೂಸ್ಡೇ ಏನೂ ತಗೊಂಡಿಲ್ಲ, ಹಾಗೇನೆ ಕಡಿಮೆ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye.
ಇದ್ಯಾರವ? ಇದ್ಯಾರು?
ಅಪ್ಪ.
ಇದು?
ಅಮ್ಮ.
ಇದು? ಈ ಪಾಪು ಯಾರು? ಹೇಳು ನೀನೆ ಹೇಳು, ಇದ್ಯಾರು? ಇದ್ಯಾರವ? ತಿಮ್ಮ. ತಿಮ್ಮ ನೀನು.